ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಸಿದ್ದಪ್ಪ ಬಳಗದಿಂದ ಐದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಚಿಂತಾಮಣಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಕೆ ಎಂ ಸಿದ್ದಪ್ಪನವರ ಅಭಿಮಾನಿ ಬಳಗದಿಂದ ಚಿಂತಾಮಣಿ ನಗರದ ಹೃದಯ ಭಾಗವಾದ ಆಜಾದ್ ಚೌಕದಲ್ಲಿ ಇರುವ ಹರಿಹರೇಶ್ವರ ದೇವಾಲಯದಲ್ಲಿ ಐದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಸನ್ಮಾನಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ದಾಮೋದರ ರೆಡ್ಡಿ ಮಾತನಾಡಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ನಿವೃತ್ತ ಶಿಕ್ಷಕರ ಕೆ ಎಂ ಸಿದ್ದಪ್ಪರವರ ಬಳಗದಿಂದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮಕ್ಕಳು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಏನು ಎಂಬತ್ತರಷ್ಟು ಅಂಕಗಳನ್ನು ಪಡೆದಿದ್ದಾರೆ, ಅವರಿಗೆ ಶೇಕಡ ಅಂದರೆ ಸುಮಾರು ಐವತ್ತೈದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಎಂ ಡಬ್ಲ್ಯೂ ಎ ಶಾಲೆಯಲ್ಲಿ ನೀಡಿದರು. ಅದೇ ರೀತಿಯಾಗಿ ಇಂದು ಈ ಒಂದು ಉಳಿದಂತಕ್ಕಂಥ ಐದು ವಿದ್ಯಾರ್ಥಿಗಳಿಗೆ ಇಲ್ಲಿ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ ಎಂದು ತಿಳಿಸಿದರು. ವಿದ್ಯಾರ್ಥಿಗಳು ಅಷ್ಟೇ, ತಾವು ಏನು ಈ ಒಂದು ಸನ್ಮಾನವನ್ನು ಸ್ವೀಕರಿಸುತ್ತಿರೋ ಮುಂದಿನ ದಿನಗಳಲ್ಲಿ ತಮ್ಮ ತಂದೆ ತಾಯಿಗೆ ಮತ್ತು ಗುರುಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಹೆಸರನ್ನು ತರ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲ ಸಹ ಸಮಾಜದ ಒಂದು ಕಾರ್ಯಗಳಲ್ಲಿ ಅಂದರೆ ಸಮಾಜದ ದೇಶದ ಒಳಿತಿಗಾಗಿ ತಾವೆಲ್ಲ ಶ್ರಮಿಸಬೇಕು. ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ತಮ್ಮ ಒಂದು ಗುರಿಯನ್ನು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆಯಾಗಿದೆ ಎಂದು ತಿಳಿಸಿದರು. ನಂತರ ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಕೆ ರವಣಪ್ಪ ಮಾತನಾಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ನಿವೃತ್ತಿಯಾಗಿರ್ತಕ್ಕಂಥ ಕೆ ಎಂ ಸಿದ್ದಪ್ಪನವರ ಬಳಗದಿಂದ ಒಟ್ಟುಗೂಡಿ ನಾವು ಸುಮಾರು ಐದು ವರ್ಷಗಳಿಂದ ಸತತವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥವ್ರನ್ನ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ, ಅದರ ಜೊತೆಗೆ ಶಿಕ್ಷಕರಿಗೆ ಸನ್ಮಾನ, ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಮತ್ತು ಯಾವುದೇ ಒಂದು ರೀತಿಯಲ್ಲಿ ಶಿಕ್ಷಕರಿಗೆ ಅಂತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆ ಅಂತ ಬಂದಾಗ ನಾವು ಈ ಒಂದು ಸಂಘಟನೆಯ ಮೂಲಕ ಅವರಿಗೆ ಪರಿಹಾರಗಳನ್ನು ಹುಡುಕೊಳ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಳೆದ ತಿಂಗಳಲ್ಲಿ ಎಂ ಡಬ್ಲ್ಯೂ ಶಾಲೆಯಲ್ಲಿ ಸುಮಾರು ಐವತ್ತೈದು ವಿದ್ಯಾರ್ಥಿಗಳಿಗೆ ಮತ್ತು ಯಾರು ವಯೋನಿವೃತ್ತಿ ಹೊಂದಿರ್ತಾರೆ ಅಂತಹ ಒಂದು ಶಿಕ್ಷಕರನ್ನು ಗುರುತಿಸಿ ನಾವು ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲೇ ನಾವು ಅಂದರೆ ಚಿಂತಾಮಣಿ ತಾಲೂಕು ಮೊದಲ ಸ್ಥಾನದಲ್ಲಿ ಇದೆ ಅಂತಕ್ಕಂಥದ್ದು ಹೇಳಲು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಕಳೆದ ಆ ಒಂದು ಸಂದರ್ಭದಲ್ಲಿ ಅಂದರೆ ಆ ಒಂದು ಕಾರ್ಯಕ್ರಮಕ್ಕೆ ಯಾರು ಹಾಜರಾಗಿರಲಿಲ್ಲ, ಸುಮಾರು ಐದು ಜನ ವಿದ್ಯಾರ್ಥಿಗಳನ್ನು ಇಂದು ಕರೆಸಿ ವಿದ್ಯಾರ್ಥಿಗಳಾದ ಎಸ್ ವಿ ತೇಜಸ್, ಲಿಖಿತ್, ಸ್ಫೂರ್ತಿ, ಕೃತಿಕಾ, ಉದಯ್ ಕಿರಣ್ ಎಂಬ ವಿದ್ಯಾರ್ಥಿಗಳನ್ನು ಈ ಕಾರ್ಯಕ್ರಮದಲ್ಲಿ ನಾವು ಸನ್ಮಾನಿಸಲಾಗುತ್ತಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲೂ ಸಹ ನಿಮ್ಮ ಸಹಕಾರದೊಂದಿಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ಉತ್ತಮ ರೀತಿಯಲ್ಲಿ ಸೇವೆಗಳನ್ನು ಮಾಡುತ್ತಾ ಕಳೆದ ರೀತಿಯಲ್ಲೇ ಅದೇ ರೀತಿಯಾಗಿ ತಮ್ಮ ಈ ಒಂದು ಸಹಕಾರ ನಮಗೂ ನೀಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ K M Siddappa, M V Jayadeva, Hemavathi, Manjuladevi, P R Venkatesh, N Nagaraja, Shamiulla Sharif, Byatrayappa, M Rajanna, A G Narayanaswamy, C R P Narasimha, K Balaji, Dasharatha, G Ramareddy, M Veerabhadrappa, S T Netra, K Krishnappa, Ramanareddy, Venkatareddy ಮತ್ತಿತರರು ಉಪಸ್ಥಿತರಿದ್ದರು.
ಮೊದಲನೇದಾಗಿ
ಪರಿಪೂರ್ಣವಾಗಿ ನಾವೆಲ್ಲ ಕರಗತ ಮಾಡಿಕೊಂಡಿದ್ದೀವಿ. ಇವತ್ತು ಎಂಬತ್ತು ತೊಂಬತ್ತು ತಗೊಂಡಿದ್ರೆ ಇನ್ನೂ ಸ್ವಲ್ಪ ನಮ್ಮಲ್ಲೇ ಕೊರತೆ ಇದೆ. ಆ ಕೊರತೆಗೆ ನಾವೇನು ಮಾಡಬೇಕು ಅಂತಂದರೆ ಬಹಳಷ್ಟು ಶ್ರಮ ಹಾಕಬೇಕು, ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೇನಾದರೂ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇಂತಹ ಸನ್ಮಾನಗಳಿಗೆ ಮತ್ತು ಇಲ್ಲಿ ಎಲ್ಲರೂ ಕೂತ್ಕೊಂಡು ಇವತ್ತು ನಿಮ್ಮನ್ನೇನು ಗೌರವದಿಂದ ಇವತ್ತು ಗೌರವಿಸ್ತಾ ಇದ್ದಾರೆ, ಅದಕ್ಕೆ ಒಂದು ಬೆಲೆ ಬರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈಗ ಬಹಳ.
ಮೊದಲನೇದಾಗಿ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂತಹ ಮಂಜುನಾಥ್ ಸರ್ ಅವರ ಅಗಲಿಕೆಯಿಂದ ಇವತ್ತು ಚಿಂತಾಮಣಿ ತಾಲೂಕಿನ ಶಿಕ್ಷಕರ ವೃಂದಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ಈ ಹರಿಹರೇಶ್ವರ ನೀಡಲಿ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಇವತ್ತಿನ ಕಾರ್ಯಕ್ರಮ ನಾವೀಗಾಗಲೇ ತಿಳಿಸಿದ್ದು ನಮ್ಮ ಸಿದ್ದಪ್ಪಣ್ಣ ಮತ್ತು ನಾವೆಲ್ಲ ತಿಳಿಸಿರೋದ್ರಿಂದ ಸೊ ಅವರಿಗೆ ಮೊದಲನೇದಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಿರ್ತೇವೆ. ಈ ಕಾರ್ಯಕ್ರಮಕ್ಕೆ ಹಿಂದೆ ಇಪ್ಪತ್ತನೇ ತಾರೀಕು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಎರಡು ಸಾವಿರ ಇಪ್ಪತ್ತು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಬಹಳ ಸುಮಾರು ಐವತ್ತೈದು ಜನ ಮಕ್ಕಳಿಗೆ ನಮ್ಮ ಪ್ರತಿಭಾ ಪುರಸ್ಕಾರವನ್ನು ನಾವು ಕೊಟ್ಟಿರ್ತೇವೆ. ಇಪ್ಪತ್ತೆಂಟು ಜನ ನಿವೃತ್ತಿ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡಿರ್ತೇವೆ. ಅದರ ಜೊತೆಗೆ ನಮ್ಮ ಸಂಘ ಸಂಸ್ಥೆಗಳಲ್ಲಿ ಗೆದ್ದಿರ್ತಕ್ಕಂತಹ ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರಿಗೂ ಕೂಡ ನಾವು ಸನ್ಮಾನವನ್ನು ಮಾಡ್ತಾ ಬಂದಿದ್ದೇವೆ. ಸುಮಾರು ನಾಲ್ಕು ವರ್ಷಗಳಿಂದ ಐದು ವರ್ಷಗಳಿಂದ ಸತತವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಸಿದ್ದಪ್ಪಣ್ಣ ಅವರು ಮತ್ತು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಎಲ್ಲ ಒಟ್ಟಿಗೆ ಸೇರಿಸಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಒಂದೇನೆ, ಶಿಕ್ಷಕ ಮಕ್ ಮಕ್ಕಳಿಗೆ ಉತ್ತೇಜನ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ. ಪ್ರತಿಯೊಬ್ಬರು ಕೂಡ ಯಾವ ತಾಲೂಕಿನಲ್ಲೂ ಕೂಡ ಮಾಡಲಿಲ್ಲ. ಸರ್ಕಾರಿ ನೌಕರ ಸಂಘ ಒಂದು ಬಿಟ್ಟರೆ ಯಾವ ತಾಲೂಕಿನಲ್ಲೂ ಕೂಡ ಪ್ರಾಥಮಿಕ ಶಾಲಾ ವಿಭಾಗದಿಂದ ಯಾರನ್ನೂ ಮಾಡಲಿಲ್ಲ. ನಮ್ಮ ತಾಲೂಕಲ್ಲಿ ನಾವು ನಾಲ್ಕು ವರ್ಷ ಅಥವಾ ಇದು ಐದನೇ ವರ್ಷ, ಇದು ಐದನೇ ವರ್ಷನೂ ನಾವು ಮಾಡಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಸ್ಫೂರ್ತಿದಾಯಕವಾದಂತಹ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಸ್ಫೂರ್ತಿಯನ್ನು ಕೊಟ್ಟಾಗ ಅವ್ರು ನೆನಪು ಮಾಡ್ಕೊಂತಾರೆ. ಮೊನ್ನೆ ಸುಮಾರು ಜನ ಸುಮಾರು ಎಕ್ಸಾಂಪಲ್ಸ್ ಅನ್ನ ಕೊಟ್ಟರು, ನಮ್ಮ ದಾಮೋದರ ರೆಡ್ಡಿ ಅಣ್ಣವರು ಕೂಡ ಕೊಟ್ಟರು. ಆ ಮಕ್ಕಳಿಗೆ ಯಾವ ರೀತಿ ನೀವು ಓದಬೇಕು, ಏನು ಮಾಡಬೇಕು ಎಂಬತಕ್ಕಂಥದ್ದನ್ನು. ಈಗ ನಾವು ಸನ್ಮಾನ ಮಾಡಿ ಮಕ್ಕಳಿಗೆ ಸ್ಫೂರ್ತಿಯನ್ನು ಕೊಟ್ಟಾಗ ಆ ಮಗು ಬರ್ತಕ್ಕಂಥ ಒಂದು ಮುಂದಿನ ವರ್ಷದಲ್ಲಿ ಆತನು ಇನ್ನೂ ಸ್ವಲ್ಪ ಓದೋದಕ್ಕೆ ಪ್ರಯತ್ನ ಮಾಡ್ತಾನೆ. ನಮ್ಮ ಶಿಕ್ಷಕ ಮಕ್ಕಳಿಗೆ ಒಂದು ಸ್ಫೂರ್ತಿ ಕೊಟ್ಟಾಗ ನಾವು ಸುಮಾರು I A S ಆಗಿದ್ದಾರೆ, I P S ಆಗಿದ್ದಾರೆ. ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಕೂಡ ಒಬ್ಬ ಶಿಕ್ಷಕ ಶಿಕ್ಷಕರ ಒಂದು ಮಗನೇ. ಸುಮಾರು ಡಿ ಸಿಗಳಾಗಿದ್ದಾರೆ ಶಿಕ್ಷಕರ ಮಕ್ಕಳು. ಹಾಗಾಗಿ ಆ ರೀತಿಯಾದಂತಹ ಒಂದು ಪದವಿಗಳನ್ನು ಪಡ್ಕೊಳ್ಳಿ ನಮ್ಮ ಟೀಚರ್ ಮಕ್ಕಳು ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಅವ್ರಿಗೆ ಒಳ್ಳೇದಾಗ್ಲಿ, ಈ ಒಂದು ಹರಿಹರೇಶ್ವರ ದೇವಸ್ಥಾನದಲ್ಲಿ ಅವರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನಾಲ್ಕಾರು.
ದಂಡಿಯಾಗಿ ದುಡ್ಡಿದೆ, ಅಂತಸ್ತು ಐಶ್ವರ್ಯ ಎಲ್ಲ ಇದೆ, ಆದರೆ ಮಾಡೋ ಮನಸ್ಸಿರಬೇಕು, ಕೊಡೋ ಮನಸ್ಸಿರಬೇಕು. ಅದು ನಮ್ಮ ಸಿದ್ದಪ್ಪ, ರವಣಪ್ಪ ಇಂಥವರಲ್ಲಿ ಇನ್ನೂ ಇದೆ, ಅಡಗಿದೆ. ಅವ್ರು ಮಾತ್ರ ಇದೆಲ್ಲ ನಮ್ಮನ್ನು ಕರೀತಾ ಇದ್ದಾರೆ, ನಾವು ಬರ್ತಾ ಇದ್ದೀವಿ. ಖಂಡಿತ ಫಸ್ಟ್ ದೇವರು ಆ ಭಗವಂತ ಅನ್ನೋರಿದ್ದರೆ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಇವತ್ತು ಕೇಳ್ಕೊತೀನಿ. ಅದಕ್ಕೆ ಸಪೋರ್ಟ್ ಮಾಡಿದಿರೋಂಥ ಎಲ್ರಿಗೂ ಕೂಡ ದೇವರು ಒಳ್ಳೇದೇ ಮಾಡಲಿ. ಮತ್ತು ಈಗ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ನಿಮಗೆ ಮಾತ್ರ ಸನ್ಮಾನ ಮಾಡ್ತಾ ಇದ್ದಾರೆ, ಯಾಕೆ ಬೇರೆಯವರು ಇನ್ನೂ ಇಲ್ವಾ? ನಿಮ್ಮ ಸ್ಟೂಡೆಂಟ್, ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ, ಸುಮಾರು ಜನ ಇದ್ದಾರಲ್ಲ, ಅವರಿಗೆಲ್ಲ ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ, ನೀವು ಅವ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಹೆಚ್ಚು ಅಂಕಗಳು ಪಡ್ಕೊಂಡಷ್ಟು ಮಾತ್ರಕ್ಕೆ ನಾವೆಲ್ಲ ಕೂಡ ಕಾರ್ಯಕ್ರಮಗಳಲ್ಲಿ ಜಯಶಾಲಿ ಆಗಿದ್ದೀವ ಅಥವಾ ಏನು ರೀಚ್ ಆಗಿದ್ದೀವ, ನಮ್ಮ ಗೋಲ್ ಮುಟ್ಟಕ್ಕಾಗುತ್ತಾ ಅಂತ.
ಅಣ್ಣ.
ಇವತ್ತು ಇದೊಂದು ಸ್ಟೆಪ್, ಫಸ್ಟ್ ಸ್ಟೆಪ್ಪು ಅಂತ ಹೇಳ್ಬೋದು. ಈ ಮುಂದೆ ಹೋಗ್ತಾ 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 ಇನ್ನೂ ಅನೇಕ ಮೆಟ್ಟಿಲುಗಳಿವೆ. ಆವಾಗೂ ಹಿಂಗೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕೊಡ್ತಾ ಇರೋದು, ನಿಮ್ಗೆ ಪ್ರೋತ್ಸಾಹ ಮಾಡ್ತಾ ಇರೋದು. ಸಮಾಜದಲ್ಲಿ ನೀವು ಅದಾದಮೇಲೆ, ಎಜುಕೇಷನ್ ಆದಮೇಲೆ ಕೂಡ ಸಮಾಜದಲ್ಲಿ ನೀವು ದೊಡ್ಡ ಹುದ್ದೆಯಲ್ಲಿರ್ಬೋದು, ಅಥವಾ ಯಾವುದೋ ಒಂದು ರಾಜಕೀಯದಲ್ಲಿರ್ಬೋದು, ಅಥವಾ ಸಮಾಜದ ಉತ್ತಮ ಪ್ರಜೆ ಆಗಲಿ, ಸಮಾಜ ನಿಮ್ಮನ್ನು ಗುರುತಿಸಲಿ. ಆವತ್ತು ಕೂಡ ಸನ್ಮಾನ ಮಾಡಲಿಲ್ಲ ಅಂದರೂ ಸನ್ಮಾನ ಮಾಡಿದಷ್ಟೇ ಗೌರವ ಕೊಡಲಿ ಅಂತೇಳ್ಬಿಟ್ಟು ನಿಮಗೆ ಇವತ್ತು ಸನ್ಮಾನ ಮಾಡ್ತಾ ಇರೋದಷ್ಟೇ. ಇದನ್ನು ಒಂದು ಜ್ಞಾಪಕ ಇಟ್ಕೊಂಡಿರಬೇಕು. ನಾನು ಯಾವುದೋ ಒಂದು ಕತೆ ನೋಡ್ತಾ ಇದ್ದೆ.
ಒಂದು ಎರಡು ಅಥವಾ ಮೂರನೇ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ಹಾಗೂ ಹಿರಿಯರ ಮಾರ್ಗದರ್ಶಕರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷವಾಗಿರ್ತಕ್ಕಂಥ ಕಾರ್ಯಕ್ರಮ, ಬಹಳ ಈ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇವತ್ತೇ ಅಲ್ಲ, ಮುಂದಿನ ಹಿಂದಿನ ಕಾರ್ಯಕ್ರಮದಲ್ಲಿ ಕೂಡ ತಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ ಸೇರಿಸಿ ಈ ಕ ಇಲ್ಲಿ ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನು ಏನು ನೋಡಿದ್ದೀರಿ, ಮಾಡಿ ಮಾಡಿರ್ತಕ್ಕಂಥ ಸನ್ನಿವೇಶವನ್ನು ಗಮನಿಸಿದ್ದೀರಿ, ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ನೀವು ಕೂಡ ಯಾವುದೋ ಒಂದು ಉನ್ನತ ಸ್ಥಾನದಲ್ಲಿ ಹೇರಿ ಆ ಒಂದು ಉನ್ನತ ಸ್ಥಾನದಿಂದ ನಿಮ್ಮ ಹಿಂದೆ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಆಶೀರ್ವದಿಸಿ ನೀವು ಕೂಡ ನನ್ನ ಉನ್ನತ ಮಟ್ಟಕ್ಕೆ ಹೇರ್ತೀರಿ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳು ಆಯ್ತು ಸರ್. ಎಲ್ಲ ಪೋಷಕ ವರ್ಗದವ್ರಿಗೂ ಕೂಡ ನಾನು ಇದೇ ಒಂದು ನಾವು ಒಟ್ಟನ್ನು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಏರಬೇಕು ಅನ್ನೋದೇ ಎಲ್ಲ ಪೋಷಕರ ಒಂದು ಅಭಿಪ್ರಾಯ ಆಗಿರ್ತದೆ. ಆದರೆ ಅದರಲ್ಲಿ ಕೂಡ ನಾನು ಕೆಲವು ಈ ನಮ್ಮ ಐದು ಬೆರಳು ಯಾವ ರೀತಿ ಇರ್ತದೋ ಅದೇ ಮಟ್ಟದಲ್ಲೇ ಹೋಗ್ತಾ ಇರ್ತದೆ. ಹಾಗೆಯೇ ಎಲ್ಲ ಪೋಷಕರು ಕೂಡ ಹಿಂದೆ.